ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಪ್ರಿಯ ಶ್ರೋತೃಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಟೊಮೆಟೊ ಇಂದ ಸಂಡಿಗೆ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಈಗ ಬೇಸಿಗೆ ಕಾಲ ಬರ್ತಾ ಇದೆ, ಮನೆಯಲ್ಲಿ ಹಪ್ಪಳ ಸಂಡಿಗೆ ಮಾಡೋರು ತಮ್ಮ ತಮ್ಮ ಕೆಲಸವನ್ನು ಆಗಲೇ ಶುರು ಹಚ್ಕೊಂಡಿರ್ತಾರೆ. ಅಂತಹ ಒಂದು ನಾವು ಟೊಮೆಟೊನ ಸದುಪಯೋಗ ಪಡಿಸ್ಕೊಂಡು ಅದರಿಂದ ಟೊಮೆಟೊ ಸಂಡಿಗೆ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಟೊಮೆಟೊಯಿಂದ ಸಾರು ಮಾಡ್ತೀವಿ, ಗೊಜ್ಜು, ಚಟ್ನಿ ಮಾಡೇ ಮಾಡ್ತೀವಿ. ಆದರೆ ಇವತ್ತು ಸ್ವಲ್ಪ ವಿಭಿನ್ನವಾಗಿ ಟೊಮೆಟೊ ಸಂಡಿಗೆ ಹೇಗೆ ಮಾಡೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಇದನ್ನು ನಾವು ಚೆನ್ನಾಗಿ ಒಣಗಿಸಿದ್ರೆ 2ರಿಂದ 3 ತಿಂಗಳು ಆರಾಮವಾಗಿ ಶೇಖರಿಸಿಡಬಹುದು. ಬಹಳ ಸುಲಭವಾದ, ಸರಳವಾದ, ವಿಶೇಷವಾದ, ಆರೋಗ್ಯಭರಿತವಾದ ಟೊಮೆಟೊ ಸಂಡಿಗೆ ಮಾಡಲಿಕ್ಕೆ ತುಂಬ ಕಡಿಮೆ ಸಾಮಗ್ರಿಗಳು ಸಹ ಹಿಡಿಯುತ್ತೆ. ಅಂತಹ ಸಾಮಗ್ರಿಗಳು ಯಾವ್ಯಾವ್ದು ಬೇಕು ಅಂತ ನಾನು ಹೇಳ್ತೀನಿ. ಮೊದಲು ಒಂದು ಸ್ವಲ್ಪ ಮಾಡಿ ನೋಡ್ಕೊಳ್ಳಿ, ನಿಮಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂದರೆ ಬೇಕಾದ್ರೆ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೋಬಹುದು. 4 ದಪ್ಪ ಟೊಮೆಟೊ ತಗೊಳ್ಳಿ, ಅರ್ಧ ಕಪ್ಪಿನಷ್ಟು ಸೀಮೆ ಅಕ್ಕಿ, 1 ಚಮಚ ಜೀರಿಗೆ, 1 ಚಮಚ ಹಸಿ ಖಾರದ ಪುಡಿ, 4 ಕಾಳುಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಜೀರಿಗೆ ಮತ್ತು ಕಾಳುಮೆಣಸನ್ನ ಮಿಕ್ಸಿಗೆ ಹಾಕೋದು ಬೇಡ, ಹಾಗೆ ಮನೇಲಿ ಕುಟ್ಟಾಣಿ ಇದ್ದರೆ ಇಲ್ಲ ಕಲ್ಲಲ್ಲಿ ಒಂದು ಸ್ವಲ್ಪ ಜಜ್ಕೊಳ್ಳಿ, ಅವಾಗ ಅದ್ರದ್ದು ಅರೋಮಾ ಚೆನ್ನಾಗಿರುತ್ತೆ ಅಂತ. ಮೊದಲಿಗೆ ಮಿಕ್ಸಿಗೆ ಸೀಮೆ ಅಕ್ಕಿಯನ್ನು ಹಾಕಿ ಎಷ್ಟು ಸಾಧ್ಯವೋ ಅಷ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ಸೀಮೆ ಅಕ್ಕಿನ ಹುರಿಬೇಕು, ನೆನೆಸ್ಬೇಕು ಏನು ಬೇಡ, ಮಾಮೂಲಿ ಸೀಮೆ ಅಕ್ಕಿನ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳಿ. ಟೊಮೆಟೊನು ಸಹ ಸ್ವಲ್ಪ ಹೆಚ್ಚಿಬಿಟ್ಟು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ. ಅದಕ್ಕೂ ನೀರು ಬೇಕಾದ್ರೆ ಬಳಸ್ಬೋದು, ಇಲ್ಲ ಅಂತಂದರೆ ಹಾಗೆ ಪೇಸ್ಟ್ ಮಾಡಿಕೊಂಡು ಒಂದು ತೂತ್ ಬಟ್ಲಿಗೋ ಇಲ್ಲ ಸೋಸಕ್ಕೆ ನಾವು ಜರಡಿ ಇಟ್ಕೊಂಡಿದ್ರೆ ಅದರಲ್ಲಿ ಸೋಸ್ಕೊಂಡ್ಬಿಡಿ. ಅದರಿಂದ ಏನಾಗುತ್ತಂದರೆ ಬೀಜ ಇದ್ದರೆ ಅಥವಾ ಸಿಪ್ಪೆ ಇದ್ದರೆ ಎಲ್ಲ ಹೋಗುತ್ತೆ, ಬಾಯಿ ಬಾಯಿಗೆ ಸಿಗೋದಿಲ್ಲ. ಈಗ ಒಂದು ಪಾತ್ರೆಗೆ 2.5ರಿಂದ 3 ಕಪ್ಪಷ್ಟು ನೀರು ಹಾಕಿ, ಸೀಮೆ ಅಕ್ಕಿ ಪುಡಿ, ಟೊಮೆಟೊ ಪ್ಯೂರಿ ರುಬ್ಬಿರ್ತೀವಲ್ಲ ಆ ಟೊಮೆಟೊ ಪ್ಯೂರಿನ ಹಾಕಿ, ಉಪ್ಪು, ಹಸಿ ಖಾರದ ಪುಡಿ ಹಾಕಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟವ್ ಹಚ್ಲಿಕ್ಕೆ ಮುಂಚೆನೆ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ಟವ್ ಹಚ್ಚಿ ಈ ಮಿಶ್ರಣವನ್ನು ಇಟ್ಟು ಸಣ್ಣ ಉರಿಯಲ್ಲಿ ಸ್ವಲ್ಪ ಹೊತ್ತು ಕೈಯಾಡ್ತಾ ಇರಿ. ಬಹಳ ಬೇಗನೆ ಗಟ್ಟಿ ಆಗುತ್ತೆ. ಅಂದರೆ ಈ ಒಂದು ಸ್ವಲ್ಪ ದೋಸೆ ಹಿಟ್ಟಿನ ಹದಕ್ಕೆ ಬರಬೇಕು. ಗಟ್ಟಿ ಆಗ್ತಾ ಇದ್ದಂಗೆ ಅದಕ್ಕೆ ಜಜ್ಜಿರುವಂತಹ ಕಾಳುಮೆಣಸು ಮತ್ತು ಜೀರಿಗೆನ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ಕುದಿಸ್ರಿ. ಚೆನ್ನಾಗಿ ಗೊಜ್ಜು ಥರ ಆಗಿರುತ್ತಲ್ಲ, ಕುದಿಯುತ್ತೆ. ಕುದಿಸಿದ್ದನ್ನು ತಣ್ಣಗಾಗೋವರೆಗೂ ಬಿಡಿ. ಆ ತಣ್ಣಗಾಗೋ ಅಷ್ಟರಲ್ಲಿ ನಾವು ಒಂದು ಪ್ಲಾಸ್ಟಿಕ್ಕಿಗೆ ಎಣ್ಣೆ ಸವರ್ಕೊಳ್ಳೋಣ. ತಣ್ಣಗಾಗಿರುತ್ತೆ. ಆ ತಣ್ಣಗಾದ ಮಿಶ್ರಣವನ್ನು ಒಂದು ಸೌಟಲ್ಲಿ ಸಂಡಿಗೆ ರೀತಿ ಅಥವಾ ಹಪ್ಪಳದ ರೀತಿ ನಿಮಗೆ ಎಷ್ಟು ಅಗ್ಲಕ್ಕೆ ಬೇಕೋ ಅಷ್ಟಗ್ಲಕ್ಕೆ ಒಂದೊಂದು ಸೌಟಲ್ಲಿ ಹಾಕಿಬಿಟ್ಟು ಸ್ವಲ್ಪ ಅಗಲ ಮಾಡಿ ಅದನ್ನು 2ರಿಂದ 3 ದಿನ ಬಿಸಿಲಲ್ಲಿಟ್ಟು ಒಣಗಿಸಿ. ಒಣಗಿದನ್ನು ನೀವು ಎಣ್ಣೆಯಲ್ಲಿ ಕರೆದ್ಬಿಟ್ಟು ಊಟದೊಂದಿಗೆ ಸವಿಲಿಕ್ಕೆ ಕೊಡಿ. ನಿಜವಾಗ್ಲೂ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಬಹಳ ಚೆನ್ನಾಗಿರುತ್ತೆ ಟೊಮೆಟೊ ಸಂಡಿಗೆ. ಮನೆಯಲ್ಲಿ ಮಾಡಿ ನೋಡಿ, ಇಷ್ಟ ಆದರೆ ಹೆಚ್ಚಿಗೆ ಮಾಡಿ ನೀವು ಶೇಖರಿಸಿಟ್ಕೋಬೋದು. ಈಗ ನಾವು ಆಲೂಗಡ್ಡೆಯಿಂದ ಎಲ್ಲ ಮಾಡ್ತೀವಿ, ಅದೇ ಥರ ಟೊಮೆಟೊಯಿಂದ ಕೂಡ ಸಂಡಿಗೆ ಹಪ್ಪಳವನ್ನು ನಾವು ಮಾಡ್ಬೋದು. ಈಗ ನಿಮ್ಮ ಮುಂದೆ ಗರಿಗರಿಯಾದಂತಹ ಟೊಮೆಟೊ ಸಂಡಿಗೆ ರೆಡಿಯಾಗಿದೆ. ಅದು ಹೇಗಿದೆ ಅಂತ ಸವಿದು ನಿಮ್ಮ ಅಭಿಪ್ರಾಯಗಳನ್ನ air.bdvt@gmail.comಗೆ ಮೇಲ್ ಮಾಡಿ ತಿಳಿಸಿ.
ದಾದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜೆ
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.